بسم الله الرحمن الرحيم. الحمد لله رب العالمين، والصلاة والسلام على سيد الأنبياء والمرسلين، سيدنا ونبينا وعلى آله وصحبه أجمعين.
ಜನ್ನತುಲ್ ಬಕಿ ಮದೀನವನ್ನು ಬಯಸಿ ಬಂದ ಅದೃಷ್ಟವಂತ ನಬಿ ಪ್ರೇಮಿಗಳಿಗೆ ಪ್ರತ್ಯೇಕವಾಗಿ ಸಜ್ಜಾಗಿಟ್ಟ ಕಬರಸ್ಥಾನ. ಜನ್ನತುಲ್ ಬಕೀನಲ್ಲಿ ಅಂತ್ಯವಿಶ್ರಾಂತಿ ಪಡೆಯುವವರು ಜನ್ನತು ವಾಸಿಗಳು. ಸರಿಸುಮಾರು 10,000ದಷ್ಟು ಸ್ವಹಾಬಿಗಳು ಇಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿದ್ದಾರೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೊದಲ ಪತ್ನಿ ಖದೀಜಾ ರಲಿಯಲ್ಲಾಹು ಹಾಗೂ ಕೊನೆಯ ಪತ್ನಿ ಮೈಮೂನಾ ರಲಿಯಲ್ಲಾಹು ಹೊರತುಪಡಿಸಿ ಮಿಕ್ಕವರು ಅಂದರೆ ಆಯಿಷಾ ಬಿಂತ್ ಅಬೂಬಕರ್, ಸೌದಾ ಬಿಂತ್ ಜಮ್ಅ, ಹಫ್ಸಾ ಬಿಂತ್ ಉಮರ್ ಬಿನ್ ಖತ್ತಾಬ್, ಜೈನಬ್ ಬಿಂತ್ ಖುಜೈಮಾ, ಉಮ್ಮು ಸಲಮಾ ಬಿಂತ್ ಅಬಿ ಉಮಯ್ಯ, ಜುವೈರಿಯಾ ಬಿಂತ್ ಹ್ಯಾರಿಸ್, ಜೈನಬ್ ಬಿಂತ್ ಜಹ್ಶ್, ರಮ್ಲಾ ಬಿಂತ್ ಅಬು ಸುಫಿಯಾನ್ ಮತ್ತು ಪುತ್ರ ಇಬ್ರಾಹಿಂ, ಪುತ್ರಿ ಫಾತಿಮಾ ರಲಿಯಲ್ಲಾಹು ಅನ್ಹಾ, ಎದೆ ಹಾಲುಣಿಸಿದ ತಾಯಿ ಅಲೀಮಾ ರಲಿಯಲ್ಲಾಹು ಅನ್ಹಾ, ಚಿಕ್ಕಪ್ಪ ಅಬ್ಬಾಸ್ ರಲಿಯಲ್ಲಾಹು ಅನ್ಹು, ಸುಹಾಬಿ ಪ್ರಮುಖರಾದ ಖಲೀಫಾ ಉಸ್ಮಾನ್ ಬಿನ್ ಅಫ್ಫಾನ್ ರಲಿಯಲ್ಲಾಹು ಅನ್ಹು, ಅನ್ಸಾರಿ ನಾಯಕ ಸಅದ್ ಬಿನ್ ಮುಆದ್, ಇಮಾಮ್ ಮಾಲಿಕ್ ಮತ್ತು ಇಮಾಮ್ ನಾಫಿ ರಲಿಯಲ್ಲಾಹು ಅನ್ಹುಂ ಸೇರಿದಂತೆ ಮೊದಲಾದ ಅನೇಕಾನೇಕ ಅಲ್ಲಾಹನ ಸಜ್ಜನ ದಾಸರುಗಳ ಕಬರ್ ಶರೀಫ್ ಈ ಪುಣ್ಯ ಮಣ್ಣಿನಲ್ಲಿವೆ. ನನಗೆ ಗೊತ್ತಿರುವ ಹಾಗೆ ಮದೀನಾ ಜಿಯಾರತಿಗೆಂದು ತೆರಳಿದ ಕೆಲವು ವಿದೇಶಿಗರು ಕಳೆದ ಹಲವು ವರ್ಷಗಳಿಂದ ಮದೀನವನ್ನು ತೊರೆಯದೆ ಮರಣ ಹೊಂದಿದರೆ ಅದು ಮದೀನದಲ್ಲೇ ನಡೆಯಬೇಕು, ನಂತರ ಜನ್ನತುಲ್ ಬಕೀನಲ್ಲಿ ಸಮಾಧಿಯಾಗಬೇಕೆಂಬ ದೈತ್ಯ ಉದ್ದೇಶದಿಂದ ಇಮಾಮ್ ಮಾಲಿಕ್ ರಲಿಯಲ್ಲಾಹು ಮದೀನದಲ್ಲೇ ಕುಳಿತು ಬಕೀಗಾಗಿ ಕಾತರದಿಂದ ಕಾಯುತ್ತಿದ್ದಾರೆ. ಬಕೀಗೆ ಈ ಹಿಂದೆ ಬಕೀಯುಲ್ ಅಮ್ಮಾತ್, ಮದ್ಫನ್ ಉಸ್ಮಾನ್ ಎಂಬಿತ್ಯಾದಿ ಹೆಸರುಗಳಿದ್ದವು. ಜನ್ನತುಲ್ ಬಕೀ ಜಿಯಾರತ್ ಸುನ್ನತ್ ಕರ್ಮವಾಗಿದೆ. ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಬಕೀ ಜಿಯಾರತ್ ನಡೆಸುತ್ತಿದ್ದರು. ಜನ್ನತುಲ್ ಬಕೀನಲ್ಲಿ ಮೊಟ್ಟ ಮೊದಲು ಅನ್ಸಾರಿ ಪ್ರಮುಖರಾದ ಅಸ್ಹದ್ ಬಿನ್ ಜುರಾರ್ ರಲಿಯಲ್ಲಾಹು ಹಾಗೂ ಮುಹಾಜಿರ್ಗಳಲ್ಲಿ ಉಸ್ಮಾನ್ ಬಿನ್ ಮಲ್ಊನ್ ರಲಿಯಲ್ಲಾಹು ದಫನ ಮಾಡಲಾಯಿತು. ಜನ್ನತುಲ್ ಬಕೀನ ಒಟ್ಟು ವಿಸ್ತೀರ್ಣ 1,80,000 ಚದರ ಮೀಟರ್.